Guys, good morning, welcome back my YouTube channel. ಎಂಚ ಎಲ್ಲಾರು ಮಾತೆಲ್ಲ ಹುಷಾರುಲ್ಲಾರ, ಸೌಖ್ಯ ಉಲ್ಲಾರ ಪಂದು ಇನ್ನೊಂದು ಇಂಥ ಲಾಗ್ನ ಸ್ಟಾರ್ಟ್ ಮಂದೊಂದುಲ್ಲ. ಇನ್ನು ಡೇ ಬತ್ತದು ಸಂಡೇ. ದಾನಿ ಸಂಡೇ ಪಿದಾರ್ದಿನಿ ಪಂಡ ಎಂಕ್ಲೆಗ್ ಒಂಜಿ ಮೀಡಿಯಾದ ಒಂದು ಮೀಟಿಂಗ್ ಉಂಟು. ಅಂಚಾದ್ ಪೋವೊಂದುಲ್ಲೆ. ದಾದ ಆಪುಂಡು ಏನಂದು ಗೊತ್ತುಜ್ಜಿ. ಆ್ಯಂಡ್ ಲೈವ್ ಇನ್ನಿ ಆಂಡಲ ಯಾನ್ ಒಂಜಿ 10 ಗಂಟೆಗೆ ಬರೋಡು ಪಂದ್ ಎನ್ನುದಿತ್ತೆ, ಬಟ್ ಗೊತ್ತೂಜಿ. ಇತ್ತೆನೆ ಮೀಟಿಂಗ್ ದಿತ್ತೆರ್. ಸೊ ಎನ್ನಕುಲು ದಂಡು ಎಂಕಲ್ ಕೇನ್ವರತ ಪೋಡಿಗೆ ಆಪುಜ ಕಾಡುಡು ಬರ್ನಾಗ ಪಣೊಂದು. ಮೊಕ್ಕುಲು ಇಪ್ಪುನಗ ಎಂಕ್ ಏಪಲ ಪೋಡಿಗೆ ಆಪುಜಿ. ಸೊ ನೀ ಕಾಂಡೆ ತಿಂಡಿಗ್ ನೀರು ದೋಸೆ ಮಲ್ತಿತ್ತೆ. ಸೊ ಇತ್ತೆ ಪೋಂದುಲ್ಲೆ. ವಾರನೇ ಉದಾಸೀನ ಉಂಡು. ಸಿಂಪಲ್ ಅದು ಅಂಗಿ ಪಾಡೊಂದು ಪೋವೊಂದುಲ್ಲೆ. ಅದು ತೂಕ ಬಡೆ ವ್ಲಾಗ್ ಕಂಟಿನ್ಯೂ ಮಲ್ಪರಂಡ ಕಂಟಿನ್ಯೂ ಮಲ್ಪುವೆ, ಇಜ್ಜಿಂಡ ಇಲ್ಲ ಪೋದು ಕೊಡ ವಾಪಸ್ ಬರ್ತದೆ, ವ್ಲಾಗ್ನ ಕಂಟಿನ್ಯೂ ಮಲ್ಪೆ, ಓಕೆನಾ? ಸುಮಾರು ಜನ ಬಾಯಿ ಬೊಕ್ಕ ಕ್ವಶನ್ ಕೇಂದಿತ್ತಾರೆ, ಮೀಡಿಯಾಗ್ ವರ್ಕ್ಗೆ ಪೋಪೆ ಪಣೊಂದಿತ್ತಾರೆ, ದಾನೆ ವರ್ಕ್ಗೆ ಪೋತಿಚ್ಚಾರು ಪಂತ. ಅವು ಏನ ಪಂಡ, ರೀಸೆಂಟ್ ಅದು ಅಕಲ್ನ ವೆಬ್ಸಿ ಚಾನಲ್ ಪಂಡ ಯೂಟ್ಯೂಬ್ ಚಾನಲ್ ಓಪನ್ ಮಲ್ತಿನ ಆತೆ ಅಕುಲು ನ್ಯೂಸ್ದ. ಅಂಚಾದ್ ತಡ ಉಂಡತ, ಅಕ್ಲೆಗ್ಲ ಅರೇಂಜ್ಮೆಂಟ್ಸ್ ಆವೊಡು. ಸೊ ತಡ ಆಪುಂಡು ಮಸ್ತ್. ಒಂಜೊಂಜಿ ಸೆಟ್ ಆನಗ ಟೈಮ್ ಬೋಡಾಪುಂಡು. ಐಕೋಸ್ಕರ ಈತ್ ದಿನ ಲೆತ್ತಿತ್ತಿಜೆರ್. ಸೊ ತೂಕ, ಇಂಥ ಮೀಟಿಂಗ್ ಏನಾಪುಂಡು ಐತ ಮಿತ್ತ್ ಡಿಪೆಂಡ್ ಆಪುಂಡು, ಪೋಡ ಬೊಡ್ಚ ಪಂದ್ ಯಾನ್ ಡಿಸೈಡ್ ಮನ್ಪುವೆ. ಸೊ ತೂಕ ದಾದ ಆಪುಂಡು ಎಂಚಿನ ಪಂದ್. ಸೊ ಅಡೆ ಪೋದು ಬೊಕ್ಕ ಲಾಗ್ ಕಂಟಿನ್ಯೂ ಮಲ್ಪರಂಡ ಮಲ್ಪೆ, ಓಕೆನಾ?
ಅವಾಯಿ ಬೊಕ್ಕ ಯಾನ್ ಸೀದ ಪೋಯಿನ ಕಾರ್ಲಗ್. ಮಸ್ತ್ ಪೊರ್ತು ಕಾತೆ ಬಸ್ಸ್‌ಕ್. ಸಂಡೆ ಪನ್ನಗ ಬಸ್ ಒಂತೆ ಕಮ್ಮಿ ಲೆಕ್ಕದ ಇಪ್ಪುಂಡು. ಆಂಡ ಇಪ್ಪುಂಡು, ಆಂಡ ನಮಕ್ ಗೊತ್ತಾಪುಜಿ ವಾ ಟೈಮುಡು ಪೋಪುಂಡು ಪಂದ್. ಈ ಕಾರ್ಲ ಸೈಡ್ ಅಂಚನೆ ಉಡುಪಿ ಸೈಡ್ ಬಸ್ ಜಾಸ್ತಿ ನಿಜವಾದ್ ನಮಕ್. ಆಂಡ ದಾದ ನಮಕ್ ಟೈಮಿಂಗ್ಸ್ ನಮ್ಮ ಬಸ್ ಸ್ಟ್ಯಾಂಡ್ ಬರ್ಪುನ ಪೊರ್ತುಗು ಬಸ್ಸೇ ಇಪ್ಪುಜಿ ಏಪಲ. ಅವಾಯಿ ಬೊಕ್ಕ ನೆಕ್ಸ್ಟ್ ಪೋದು ಯಾನ್ ಅಲ್ಪ ರೀಚ್ ಆಯೆ. ಸರ್ ಬತ್ತಿತ್ತೆರ್ ಪಿಕಪ್ ಮನ್ಪರೆ ಮಾತೆರೆನ್ಲ. ಪಿಕಪ್ ಮಲ್ತುದು ನೆಕ್ಸ್ಟ್ ಪೋಯಿನ ಕೂಡ್ಲೆ ಮೈಸೂರು ಪಾಕ್ ಆ್ಯಂಡ್ ಬನಾನ ಪೂರ ಕೊರಿಯೆರ್. ಮೀಟಿಂಗ್ ಪೂರ ಮುಗಿಪಾದ್ ವಾಪಸ್ ಪೋಪುನ ಪೊರ್ತುಗು ಡ್ರಾಪ್ ಮಲ್ಪೆ ಪಂಡೆರ್. ವನಸ್ ಮಲ್ಪುದು ಪೋಲೆ ಪಂದ್, ಪ್ರಕಾಶ್ ಹೋಟೆಲ್ಗ್ ಪೋಯಿ ಪಂದ್ ಲೆಸೊಂದು ಪೋಯೆರ್. ಬಾಯ್ಸ್ ಸರ್ನಕುಲು ಪೂರ ಏರ್ಲ ಇತ್ತಿಜೆರ್ ಪಂಡ ಬೇತೆ ಬೇತೆ ಫಂಕ್ಷನ್ ಇತ್ತುಂಡು. ಅಂಚಾದ್ ಏರ್ಲ ಆತ್ ಜನ ಪೋಜೆರ್. ನೆಕ್ಸ್ಟ್ ಅವು ಆಯಿ ಬೊಕ್ಕ ನಮ ರೀಚ್ ಆಯ ಪ್ರಕಾಶ್ ಹೋಟೆಲ್ಗ್, ನಾನ್ ವೆಜ್ ಸೆಂಟರ್ಗ್. ಮಸ್ತ್ ಆತದಲ್ಲ ರಶ್ ಇತ್ತಿಜಿ, ಬಟ್ ವೆಜ್ ಕೌಂಟರ್ಡ್ ಫಂಕ್ಷನ್ಸ್ ಮಾತ ಇತ್ತುಂಡು. ನಿಕ್ಲೆಗ್ ಯಾನಿತ್ತೆ ವಾಯ್ಸ್ ಓವರ್ ದಾಯೆ ಕೊರೊಂದುಲ್ಲ ಪಂಡ ಅಲ್ಪ ಮ್ಯೂಸಿಕ್ ಪೂರ ಮಸ್ತ್ ಪಾಡ್ದಿತ್ತೆರ್, ಅಂಚ ಒರಿಜಿನಲ್ ವಾಯ್ಸ್ ನಿಕ್ಲೆಗ್ ಕೊರಾತಿಜ್ಜಿ. ನೆಕ್ಸ್ಟ್ ಮೆನು ಕಾರ್ಡ್ ಪೂರ ಕೊರಿಯೆರ್, ಈನ ಬೋಡು ಆರ್ಡರ್ ಮನ್ಪುಲೆ ಪಂದ್. ಎಂಕುಲ ಜಾಸ್ತಿ ಆರ್ಡರ್ ಮನ್ಪರೆ ಪೋಯಿಜ, ಅಕುಲು ಪೂರ ಬಿರಿಯಾನಿ ಆರ್ಡರ್ ಮಲ್ತೆರ್. ಯಾನೊಂಜಿ ರೊಟ್ಟಿ ಆರ್ಡರ್ ಮಂತೆ, ಯಾನ್ಲ ಎನ್ನ ಬರಿತ ಜೂನಿಯರ್ ಒರ್ತಿ ರೊಟ್ಟಿ ತಿಂದ ನಮ. ಅಕುಲು ಪೂರ ಬಿರಿಯಾನಿ ಆರ್ಡರ್ ಮಂತಿತ್ತೆರ್. ನೆಕ್ಸ್ಟ್ ಜ್ಯೂಸ್ ಮಾತ ಪರಿಯೆರ್. ಅವಾಯ್ ಬೊಕ್ಕ ಉಂದು ಎಂಕಲ್ನ ಸರ್ ಸರ್ ಉದಯವಾಣಿದ ರಿಪೋರ್ಟರ್ ಆದ್ ಮೇನ್ ಆದ್ ಮಲ್ತೊಂದಿತ್ತೆರ್. ಅರೆಗ್ ಏನಾಂಡ್ ಪಂಡ ಸಂಬಳ ಅಂಚನೆ ಸ್ಯಾಲ್ರಿ ಪೂರ ಜಾಸ್ತಿ ಇತ್ತುಂಡು. ಬಟ್ ಅರೆಗ್ ಒಂತೆ ಬೇಲೆಡ್ ಒಂಥರ ನೆಮ್ಮದಿ ಇಪ್ಪಂದ್ಲೆಕ ಆಂಡಿಗೆ. ಪಂಡ ಏತ್ ದುಡ್ಡು ಇತ್ತ್ಂಡ ದಾನೆ ನೆಮ್ಮದಿ ಇಪ್ಪೊಡತ. ಅಂಚಾದ್ ಆರ್ ಆ ಬೇಲೆನೆ ರಿಸೈನ್ ಮಂತುದು ಆರ್ನೊಂಜಿ ಪೊಸತ್ ಯೂಟ್ಯೂಬ್ ಚಾನಲ್ ನ್ಯೂಸ್ದ ಓಪನ್ ಮಂತಿನ. ಅಂಚಾದ್ ಅವ್ವೇ ಯೂಟ್ಯೂಬ್ ಚಾನಲ್ಡ್ ಅವೇ ನ್ಯೂಸ್ಡ್ ನಮ ಬೇಲೆ ಮಂತೊಂದು ಇಪ್ಪುನ ಇತ್ತೆ ಸದ್ಯಗ್. ಅವಾಯ್ ಬೊಕ ವನಸ್ ಪೂರ ಮಲ್ಪದ್ ಲೆಸೊಂದು ಪೋಯೆರ್ ಎಂಕ್ಲೆನ್ ಬಸ್ ಸ್ಟ್ಯಾಂಡ್ ಬುಡ್ರೆಗ್ ಪಂದ್. ಮಸ್ತ್ ಜನ ಮಿಸ್ ಆತೆರ್ ಇನಿ ಬೇತೆ ಬೇತೆ ಫಂಕ್ಷನ್ ಇತ್ತುಂಡ ಅಂಚಾದ್ ಏರ್ಲ ಪೋಯಿಜೆರ್. ನಮನೆ ಲೋಕಲ್ ದಕುಲು ಪೂರ ಪೋದಿತ್ತ. ಸೊ ನಮಕ್ ಬೇಗ ಮೀಟಿಂಗ್ ಪೂರ ಮಲ್ತುದು ಜಾಸ್ತಿ ಪೊರ್ತು ಮಲ್ಪುನ ಬೊರ್ಚಿ ಪಂದ್ ಎಂಕ್ಲೆನ್ಲ ಬೊಕ ಬುಡಿಯೆರ್ ಒಂತೆ ಪೊರ್ತು ಪಾತೆರ್ದ್. ಐಡ್ ಬೊಕ ಎಂಚಿನ ಎಲ್ಲದ ಬೇಲೆ ಎಂಚಿನ ಬೊಕ ನಮಕ್ ನಮಕ್ ಬೇತೆ ಬೇತೆ ಜವಾಬ್ದಾರಿನ್ ಪೂರ ವಹಿಸಾದ್ ಕೊರಿಯೆರ್. ಸೊ ಅವಾಯ್ ಬೊಕ ನಮ ಬಸ್ಟ್ ಪೋರೆಗ್ ಡ್ರಾಪ್ ಮಲ್ಪೆ ಪಂದ್ ಸೀದಾ ನಮಕ್ ಬಸ್ ಸ್ಟ್ಯಾಂಡ್ಗ್ ಬುಡಿಯೆರ್. ಐಡ್ ಬೊಕ ನಮ ಸೀದಾ ಬಸ್ ಸ್ಟ್ಯಾಂಡ್ಗ್ ಪೋಯ.
ಹಾ. ಹೇ ಗಾಯ್ಸ್, ಇತ್ತೆ ಅತ್ತೆ ಬರ್ತೀನಿ ಬಸ್ಸಿಟ್ಟು ರಿಂಕ್ ದಿತ್ತ ಬತ್ತೆ. ಸೊ ಬಸ್ ಜೊತೆ ದಿತ್ತ ಅತ್ತೆ ಬರ್ತೀನಿ. ಸೊ ಒಂಜಿ ಫುಲ್ ಆತುಂಡು, ಪಾತೆರ ಒಂದಿಜ್ಜಿ. ಸೊ ನಮ್ಮನ ಸರ್ ಬೊರ್ಚಿ ಬೊರ್ಚಿ ಪಂಡಲ ಪೋಯಿ ಪೋಯಿ ವನಸ್ ಪೋಯಿ ಪಂದೆ ಸುಮ್ ಪೋಯೆರ್. ಮಸ್ತ್ ಖುಷಿ ಆಂಡ. ಸೊ ಒಂತೆ ಮಸ್ತ್ ಜನ ಲೆತ್ತಿತ್ತೆರ್ ಮೀಟಿಂಗಿಗೆ. ಸೊ ಏರ್ ಲೆತ್ತಿಜೆರ್ ಪಂಡ ಕೆಲವು ಒಂತೆ ಇಲ್ಲ ಫಂಕ್ಷನ್ಗೆ ಅಂಚ ಬೇತೆ ಮದಿಮೆ ಅಂಚನೆ ಇಲ್ಲೊಕ್ಕೆಲು ಬಾಲೆ ತೊಟ್ಟಿಲ್ ಇಂಚ ಪೂರ ಫಂಕ್ಷನ್ ಉಂಡುಗೆ ಬೇತೆ ಬೇತೆ. ಅಂಚ ಅದು ಏರ್ಲ ಬೋಜ್ಜೆರ್. ಸೊ ನಮ್ಮ ಇತ್ತೆ ಒಂತೆ ದಾನ ಪೋಯಿನಿ ಅವ್ಲ ಜಾಸ್ತಿ ಪೊಣ್ಣುಲೆ ಬೈದಿನಿ. ಏರ್ಲ ಬಾಯ್ಸ್ ಪೂರ ಆಂಜೋಕುಲು ಪೂರ ಏರ್ಲ ಬೋಯಿಚೆರ್, ಸರ್ನಕುಲು ಪೂರ ಏರ್ಲ ಇಜ್ಜೆರ್. ಅಂಚಾದ್ ಸರ್ ಎಂಕ್ಲೆನ್ ಬುಡ್ನಾಗ ವನಸ್ಗ್ ಲೆಸೊಂದು ಪೋದು ವನಸ್ ಮಲ್ಪಾದ್. ಸೊ ಇತ್ತೆ ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ ಮುಟ್ಟ ಬುಡಿಯೆರ್ ಪಾತೆರೆಲ್ಲ ಪೋಯೆರ್ ಪೂರ ಜನ. ನೆಕ್ಸ್ಟ್ ಯಾನಿತ್ತೆ ಬಸ್ ಹತ್ರ ಎಂಕ್ ಸೀದಾ ಇಲ್ಲ ಪೋಂದುಲ್ಲೆ. ಮಸ್ತ್ ಶೆಕೆ ಗೈಸ್, ಮಸ್ತ್ ದೊಂಬು, ಸುಸ್ತಾದ್ ಪೋಂಡು ಎಂಕಂತು. ಸೊ ಇತ್ತೆ ಆಲ್ರೆಡಿ 3 ಗಂಟೆ ನಿಕ್ಲೆಗ್ 4 ಗಂಟೆ ಲೈವ್ ಬರ್ಪೆ ಪಂತೆ ಅತ. ಸೊ ಬೇಗ ಪೋದು ಲೈವ್ ಬರೋಡು, ಫ್ರೆಶ್ ಅಪ್ ಆದ್ ಯಾನ್ ನಿಕ್ಲೆಗ್ ಬೊಕ ತಿಕ್ಕುವೆ. ಸೊ ಸೊ ಗೈಸ್, ಯಾನ್ ಪಂದಿತ್ತೆ ನಿಕ್ಲೆಗ್ ಮೀಟಿಂಗ್ ಪೋದು ಬತ್ತೆ ಡಿಸೈಡ್ ಮಲ್ಪುವೆ ಈನ ಪೂರ ಆಪುಂಡು ಪಂದ್. ಸೊ ಮಲ್ಲೆಜ್ಜಿ ಮೀಟಿಂಗ್ ಬೆಸ್ಟ್ ಕೊರಿಯರ್. ದಾಯೆ ಪಂಡ ಈತನೇಟ ಫಸ್ಟ್ ಓಪನ್ ಆಯಿನ ಆತೈತೆ ಚಾನಲ್. ಅಂಚಾದ್ ದಾದ ಆಕ್ಸೆಸರೀಸ್ ಮಾತ ದಾಲ ಇತ್ತೀಚಿ. ಅಂಚಾದ್ ಇತ್ತೆ ಪೂರ ಸೆಟಪ್ ಆತುಂಡು, ಒಂಜಿ ಒಂಜಿ ರೇಂಜಿಗೆ ಸೆಟಪ್ ಆತುಂಡು. ಸೊ ಐಕೋಸ್ಕರ ಸರ್ ಇತ್ತೆ ಪಂತೆರ್ ಬರ್ರೆಗ್. ಸೊ ಇರೆಗ್ ಟೈಮ್ ಆಪುನಂಡ ಡೈಲಿ ಬಲ್ಲೆ ಅಂದ್ ಪಂತೆರ್ ಎಂಕ್. ಬೊಕ ಪೂರ ಕಲ್ಪುನನೆ ಜೋಕುಲು ಇಪ್ಪುನು, ಅಂಚ ಮೆಚುರಿಟಿ ಏರ್ಲೆಜ್ಜಿ. ಒರಿ ರಡ್ಡ್ ಜನ ಜರ್ನಲಿಸಮ್ ಮಾಸ್ಟರ್ ಡಿಗ್ರಿ ಮಲ್ದಿನಕುಲು ಉಲ್ಲೆರ್, ಎಕ್ಸ್ಪೀರಿಯನ್ಸ್ ದಕುಲು. ಅವೆನ್ ಬುಡಿಯೆರ್ಡ ಯಾನ್ ಜರ್ನಲಿಸಮ್ ಕಲ್ದಿನಲ್ಲುಲ್ಲೆ. ಬೊಕ ಪೂರ ಸ್ಟಡಿಂಗ್ ಇಪ್ಪುನಕುಲು, ಸ್ಟಡಿ ಮಲ್ತೊಂದು ಇಪ್ಪುನಕುಲು ಜೋಕುಲು ಇಪ್ಪುನ. ಅಂಚಾದ್ ಎಂಕ್ ಕೆಲವೊಂಜಿ ವಯಸ್ಸಾದ್ ಕೊರ್ತೆರ್. ಸೊ ಐತ ಮಿತ್ತ್ ನನ ಕಾನ್ಸಂಟ್ರೇಷನ್ ಮಲ್ಪೊಡು. ಸೊ ಎಂಕಂದೆ ಒಂಜಿ ಬೇತೆನೆ ಸೆಕ್ಷನ್ ಕೊರ್ತೆರ್. ಸೊ ಐತ ಬಗ್ಗೆ ನನ ಪೂರ ಕಾನ್ಸಂಟ್ರೇಷನ್ ಮಲ್ಪೊಡು. ಸೊ ನಿಗಲ ಆತೆ ಸಪೋರ್ಟ್ ಮಲ್ತೊಂದು ಇಪ್ಪುಲೆ ಎಂಕ್. ಸೊ ಯಾನ್ ಇತ್ತೆ ಇಲ್ಲಗ್ ಬರ್ತೇನೆ, ಚೂರು 5 ನಿಮಿಷ ಬತ್ತೇನೆ, ಇಲ್ಲ ಬರ್ಪುಂಡು. ಸೊ ನಿಕ್ಲೆಗ್ ನೆಕ್ಸ್ಟ್ ಲೈವ್ಗೆ ಅಟೆಂಡ್ ಆವೊಡು ಯಾನ್. ಬೇಗ ಬೇಗ ಪೋದು ಇಲ್ಲಡ್ ಫ್ರೆಶ್ ಅಪ್ ಆದ್ ಬೊಕ ಯಾನ್ ನಿಕ್ಲೆಗ್ ತಿಕ್ಕುವೆ. So take care, bye.
ಯಾನ್ ನಿಕ್ಲೆಗ್ ಮೊರಣಿ ಎಂಕಲ್ನ ನ್ಯೂಸ್ದ ಆಂಕರಿಂಗ್ ಮಲ್ತಿತ್ತೆ ಫಸ್ಟ್ ಯಾನ್ ಪಂದಿತ್ತದ. ಸೊ ಕೆಲವು ಜನ ಅವೆನ್ ಕರಾವಳಿ ನಾಡಿ ನ್ಯೂಸ್ಗ್ ಪೋದು ತೂತರ್. ಆಂಡ ಕೆಲವು ಜನ ತೂತುಜೆರ್. ತೂವಂದಕ್ಲೆಗ್ ನೆಟ್ಟ್ ಯಾನ್ ಪಾಡ್ದಿಪ್ಪೆ ತೂಲೆ.
ಕರಾವಳಿ ನ್ಯೂಸ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಗೌತಮಿ ಕಾಮತ್. ಮೊದಲಿಗೆ ಮುಖ್ಯಾಂಶಗಳು. ಇಂದು ಮಹಾವೀರ ಜಯಂತಿ ತಾಲೂಕು ಕಚೇರಿ ಜೈನ್ ಮಿಲನ್ ವತಿಯಿಂದ ಆಚರಣೆ. ಉಡುಪಿಯಲ್ಲಿ ಬಿಜೆಪಿ ಜನಾಕ್ರೋಶ ಸಭೆ, ಹಲವು ಮುಖಂಡರು ಭಾಗಿ. ದೂರವಾದ ಮಳೆ, ಎಲ್ಲೆಡೆ ಬಿಸಿಲ ಜಳ.
ಕಾರ್ಕಳದಲ್ಲಿ ಶ್ರೀ ಮಹಾವೀರ ಸ್ವಾಮಿಯ ಜಯಂತ್ಯೋತ್ಸವ ಗುರುವಾರ.
ಕರಾವಳಿ ನಾಡಿಗೆ ಸ್ವಾಗತ. ನಾನು ಗೌತಮಿ ಕಾಮತ್. ಇವರು ಹೊರಟಿರುವುದು ಶಾಪಿಂಗಿಗೂ ಅಲ್ಲ, ಪಾರ್ಲರಿಗೂ ಅಲ್ಲ. ಇವರು ಹೊರಟಿರುವುದು ಕಾಡಿನ ಹೊಳೆಯ ತಿರುವಿಗೆ. ಕಾಡಿನಿಂದ ತರಗೆಲೆ ಸಂಗ್ರಹಿಸುವ ನಮ್ಮೂರಿನ ಈ ಹೆಣ್ಣು ಮಕ್ಕಳ ಅದ್ಭುತ ಲೀಲೆಯನ್ನು ನೀವೇ ಈ ಸ್ಪೆಷಲ್ ಸ್ಟೋರಿಯಲ್ಲಿ ನೋಡಿ.
ಅಂಚನೆ ಮೊರಣಿ ತಣಿಮಣಿದ ದೈವದ ನೇಮ ಇತ್ತಂಡ್. ಅಂಚಾದ್ ಅಡೆಗ್ ಪೋದಿತ್ತ. ಅವು ಕ್ಲಿಪ್ಪಿಂಗ್ಸ್ ಒಂಜಿ ಬಾಕಿ ಇತ್ತಂಡ್ ಪಾಡ್ರೆಗ್. ಐಕೆ ನೆತ್ತೊಟ್ಟುಗೆ ಯಾನ್ ಆ್ಯಡ್ ಮಲ್ತೊಂದುಲ್ಲೆ. ಯಾನ್ ಪಂತಿನ ಏನಾಂಡಲ ಪುದರ್ಡ್ ಮಿಸ್ಟೇಕ್ ಆದಿತ್ತಂಡ ಸಾರಿ. ಎಂಕ್ ಸರಿ ಪ್ರೊನೌನ್ಸ್ ಮನ್ಪರ ಬರ್ಪುಜಿ. ಎಂಕ್ ಅವು ದೈವದ ಪುದರ್ಲ ಸರಿ ಗೊತ್ತುಜ್ಜಿ ಅಂಚ.
ಈ ಸಿಂಪಲ್ ವ್ಲಾಗ್ ನಾನು ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಮೀ ವ್ಲಾಗ್ ತಿಕ್ಕುವೆ. ಅಂಚನೆ ಈ ವ್ಲಾಗ್ ಇಷ್ಟ ಆದಿತ್ತಂಡ like, comment, share and subscribe ಮಲ್ಪುಲೆ. ಓಲ್ಲ ಮದಪೊರ್ಚಿ, ನಿಗಲ ಫ್ರೆಂಡ್ಸಿಗೆ ಮಾತ ಶೇರ್ ಮಲ್ಪುಲೆ. ಅಂಚಿನ ಒಂಚಿನ ಪೂರ ವೀಡಿಯೋ ಬೋಡುಂದು ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ತೊಂದೇ ಇಪ್ಪುಲೆ. ಸೊ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Thank you for watching. YouTube channel news the YouTube channel ಪೋದು ಫುಲ್ ವೀಡಿಯೋನು ವಾಚ್ ಮಲ್ಪುಲೆ. Thank you, bye.
Yeah.